ಮಾತನಾಡಿಸ್ತಾ ಹೋಗ್ತೀನಿ, ಏನೇನಾಯ್ತು ಅವತ್ತಿಂದ ಇಲ್ಲಿ ತನಕ ಏನೇನಾಯ್ತು ಅಂತ ಹೇಳಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತಾರೆ. ಆದ್ರೆ ಅದಕ್ಕೂ ಮುನ್ನ ಒಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಏನು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಮೊದಲಿಗೆ ನೋಡಿ, ಇವತ್ತು ನಡೆದಂತಹ ಬೆಳವಣಿಗೆ ಕುರಿತು ಪ್ರತಾಪ್ ಸಿಂಹ ಪುನೀತ್ ಕೆರೆಹಳ್ಳಿ ವಿರುದ್ಧ ಎಫ್ಐಆರ್ ಆಗಿದೆ. ಬಸವೇಶ್ವರ ನಗರ ಠಾಣೆ ಮುಂದೆ ಪ್ರತಿಭಟನೆ ಮಾಡಲಾಯ್ತಲ್ಲ, ಅದಕ್ಕೋಸ್ಕರ ಬಸವೇಶ್ವರ ನಗರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ A one Puneeth Kerehalli, A two Pratap Simha ಅವರ ಹೆಸರಿದೆ. ಅವ್ರ ಜೊತೆಗೆ ಇನ್ನೂ ಹಲವರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ ಪೊಲೀಸರು. ಕಾರಣ ಏನಂತಂದ್ರೆ, ಪೊಲೀಸ್ ಠಾಣೆಯ ಮುಂದೆ ಅಕ್ರಮವಾಗಿ ಗುಂಪುಗೂಡಿದ್ರು, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನೋ ಆರೋಪದಲ್ಲಿ ಎಫ್ಐಆರ್ ದಾಖಲಾಗಿದೆ. ಇದು ಇವತ್ತಿನ ನಡೆದಂತಹ ಬೆಳವಣಿಗೆಯ ಕುರಿತು ಅಪ್ಡೇಟ್. ನೋಡಿ, ಏನಾಯ್ತು ಇವತ್ತು ಅಂತೇಳಿ ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದೀವಿ. ಪೊಲೀಸ್ ಸ್ಟೇಷನ್ ಮುಂದೆ ಹೈ ಡ್ರಾಮಾವೇ ಕ್ರಿಯೇಟ್ ಆಯ್ತು ಅಂತ ಹೇಳ್ಬೋದು. ನೋಡಿ, ಪೊಲೀಸರು ಪುನೀತ್ ಕೆರೆಹಳ್ಳಿ ಅವರನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಕಾಲ್ ನೋವು ಅಂತ ಹೇಳಿದ್ರು ಕೂಡ ಬಿಡ್ಲಿಲ್ಲ. ಒಂದು ಜೊತೆಗೆ ಈಗ ಎಫ್ಐಆರ್ ದಾಖಲಿಸಿದ್ದಾರೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು, ಗುಂಪುಗೂಡಿದ್ದು ಸ್ಟೇಷನ್ ಮುಂದೆ ಅಂತ. ಸೊ ಪ್ರಕರಣದ ಎ ಒನ್ ಮೊದಲ ಆರೋಪಿಯಾಗಿ ಪುನೀತ್ ಕೆರೆಹಳ್ಳಿ ಅವರಿದ್ದಾರೆ, ಎ ಟು ಪ್ರತಾಪ್ ಸಿಂಹ ಅವರಿದ್ದಾರೆ. ನೋಡಿ, ಮತ್ತೊಂದು ಸ್ಫೋಟಕ ಟ್ವಿಸ್ಟ್ ಅಂತ ಹೇಳಿದ್ರೆ ಏನು ಅನ್ನೋದು ನಿಮ್ಮ ಮುಂದೆ ಇಡ್ತೀನಿ. ನೋಡಿ, ಪುನೀತ್ ಕೆರೆಹಳ್ಳಿ ಅವರನ್ನ ಪೊಲೀಸರು ಬೆತ್ತಲೆಗೊಳಿಸಿದ್ರ. ಹಾಗಾದ್ರೆ ಈ ಸುದ್ದಿ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸ್ತಾ ಇದೆ. ನಾಯಿ ಮಾಂಸದ ಅಸಲಿ ಕಹಾನಿ ಬಗ್ಗೆ ಪುನೀತ್ ಕೆರೆಹಳ್ಳಿ ಹೇಳೋದೇನು? ವಿಸ್ತಾರ ನ್ಯೂಸ್ ಸ್ಟುಡಿಯೋದಲ್ಲಿ ಪುನೀತ್ ಕೆರೆಹಳ್ಳಿ ಅವರೇ ಇದ್ದಾರೆ, ಅವರನ್ನೇ ಕೇಳ್ತಾ ಹೋಗೋಣ. ಲೈವ್ ನಲ್ಲಿದ್ದಾರೆ, ವಿಸ್ತಾರ ನ್ಯೂಸ್ ಸ್ಟುಡಿಯೋದಲ್ಲಿದ್ದಾರೆ. ನೋಡಿ, ಪೊಲೀಸರ ವಿರುದ್ಧ ಪುನೀತ್ ಕೆರೆಹಳ್ಳಿ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಎಸಿಪಿ ಚಂದನ್ ಅವರ ವಿರುದ್ಧ ಪುನೀತ್ ಕೆರೆಹಳ್ಳಿ ಗಂಭೀರ ಆರೋಪ ಮಾಡ್ತಾ ಇರೋದು. ನನಗೆ ಎಂಟು ಏಟು ಕೊಟ್ಟು ನನ್ನ ಬಟ್ಟೆಯನ್ನ ಬಿಚ್ಚಿದ್ರು ಅಂತ ಪುನೀತ್ ಕೆರೆಹಳ್ಳಿ ಅವರು ಹೇಳ್ತಾ ಇದ್ದಾರೆ. ಪುನೀತ್ ಬಟ್ಟೆ ಬಿಚ್ಚಿ ನಗ್ನವಾಗಿ ನಿಲ್ಲಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡಲಾಗ್ತಾ ಇದೆ. ಸರಿಸುಮಾರು ಮೂವತ್ತು ನಿಮಿಷಗಳ ಕಾಲ ನಾನು ನಗ್ನವಾಗಿ ನಿಂತಿದ್ದೆ ಅಂತ ಹೇಳಿ ಹಿಂದೂ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ಗಂಭೀರ ಆರೋಪ ಮಾಡಿದ್ರು. ಇಷ್ಟೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಸಲಿಗೆ ಸ್ಟೇಷನ್ ಅಲ್ಲಿ ಏನಾಯ್ತು, ಅವತ್ತೇನಾಯ್ತು? ಸ್ವತಃ ಪುನೀತ್ ಕೆರೆಹಳ್ಳಿ ಅವರನ್ನೇ ಕೇಳೋಣ. ಪುನೀತ್ ಸರ್, ನಿಮ್ಮನ್ನ ಸ್ಟೇಷನ್ ಕರ್ಕೊಂಡೋಗಿ ಬೆತ್ತಲೆ ಮಾಡಿದ್ರು, ಹೊಡೆದ್ರು ಅಂತೆಲ್ಲ ಹೇಳಲಾಗ್ತಾ ಇದೆಯಲ್ಲ, ನಿಜನಾ ಅದು ಅನ್ನುವಂಥ ಪ್ರಶ್ನೆ ಜನ ಮಾಡ್ತಾ ಇದ್ರು. ಒಂದು, ಎಲ್ಲ ಶುರುವಾಗಿದ್ದು ಅವತ್ತು ರೈಲ್ವೆ ಸ್ಟೇಷನ್ ಮುಂಭಾಗ ಸಿಕ್ಕಿದಂತಹ ಮಾಂಸದ ಬಾಕ್ಸಿಂದಾಗಿ. ಸಾಕಷ್ಟು ಆರೋಪಗಳನ್ನು ಮಾಡಿದ್ವಿ ಮಾಡಿದ್ರಿ. ಅದರಲ್ಲಿ ಹೈಲೈಟ್ ಆಗಿದ್ದು ಅದು ನಾಯಿ ಮಾಂಸ ಸರಬರಾಜಾಗ್ತಾ ಇದೆ ಅಂತ ಹೇಳಿ. ಯಾಕೆಂದರೆ ಫಸ್ಟ್ ಬಂದಿದೆ ಅದು, ಯಾಕೆಂದರೆ ಅದೂ ಒಂದು ದೊಡ್ಡ ವಿಚಾರನೇ ಅಲ್ವಾ. ಸೊ ಅದ್ರ ಜೊತೆಗೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ರಿ, ಅದು ತಿನ್ನೋದಕ್ಕೆ ಯೋಗ್ಯವಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳನ್ನು ಮಾಡಿದ್ವಿ. ಸೊ ಆದರೆ ಅಲ್ಲಿ ಹೈಲೈಟ್ ಆಗಿದ್ದು ಅದೊಂದೇನೆ. ಸೊ ಶುರುವಾಗಿದ್ದೆಲ್ಲಿಂದ ಆ್ಯಕ್ಚುಯಲ್ ಆಗಿ ಏನಕ್ಕೆ ನಿಮ್ಮನ್ನ ಸ್ಟೇಷನಲ್ಲಿ ಕರ್ಕೊಂಡೋಗಿ ಹಾಗೆ ವರ್ತಿಸಿದ್ರು ಪೊಲೀಸರು ಅಂತೇಳಿ?
ಯಾಕೆ ನಾಯಿ ಮಾಂಸ ಒಂದೇ ಹೈಲೈಟ್ ಆಯಿತು ಅಂತಂದರೆ, ರುಜುವಾತು ಮಾಡ್ಕೊಳ್ಳೋದಕ್ಕೆ ಈಗ ದಾರಿ ಇರುವಂಥದ್ದು ಅವರಿಗೆ.
ಹ್ಞೂ ಹ್ಞೂ
ಅವರಿಗೆ ಬೇಕಾಗಿರ್ತಕ್ಕಂಥ ಬಾಕ್ಸ್ಗಳಿಂದ ಮಾಂಸ ತೆಗೆದು ಇದು ನಾಯಿ ಮಾಂಸ ಅಲ್ಲ ಅಂತ ಹೋ ನಾವೇನಾದರೂ ಲ್ಯಾಬ್ ರಿಪೋರ್ಟ್ ತರಿಸಿದ್ರೆ ಇಡೀ ಪ್ರಕರಣವನ್ನು ಮುಚ್ಚಾಕಬಹುದು ಅಂತ ಇದು ಅವರ ಒಂದು ಅಜೆಂಡಾ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಆದರೆ ಯಾ ಎಷ್ಟು ಬಾಕ್ಸ್ಗಳು ಟ್ರೈನಿಂದ ಬಂತು, ಎಷ್ಟು ಬಾಕ್ಸ್ಗಳನ್ನು ನೀವು ಸೀಸ್ ಮಾಡಿದ್ದೀರಿ, ಇದು ಕೂಡ ಗಣತಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬಾಕ್ಸ್ ಟ್ರೈನಿಂದ ಬುಕ್ ಬಂತು ಬೆಂಗಳೂರಿಗೆ, ನೀವು ಎಷ್ಟು ಬಾಕ್ಸ್ಗಳನ್ನು ಸೀಸ್ ಮಾಡಿದ್ದೀರಾ, ಎಷ್ಟು ಬಾಕ್ಸ್ಗಳಿಂದ ನೀವು ಮಾದರಿಯನ್ನು ಸಂಗ್ರಹಿಸಿದ್ದೀರಾ, ಇದು ಮುಖ್ಯವಾಗಿ ನಾನು ನಾನು ಮುಂದಿಡ್ತಾ ಇರ್ತಕ್ಕಂಥ ಪ್ರಶ್ನೆ.
ಹ್ಞೂ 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 ಹ್ಞೂ
ಆರೋಪ ಮಾಡಿದ ವ್ಯಕ್ತಿಗಳಿಂದ ಎಲ್ಲಾದರೂ ನೀವು ತೊಗೊಂಡು ಕಂಪ್ಲೇಂಟ್ ತೊಗೊಂಡಿದ್ದೀರಾ? ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀವಿ, ಪೊಲೀಸ್ನವ್ರು ನಮ್ಮಿಂದ ಕಂಪ್ಲೇಂಟ್ ತೊಗೊಂಡ್ರಾ?
ಹ್ಞೂ ಹ್ಞೂ
ಬಂದು ಏನು ಸಮಸ್ಯೆ, ಏನು ಪ್ರಾಬ್ಲಮ್ ಕೇಳಿದ್ರಾ?
ಹ್ಞೂ ಹ್ಞೂ
ಇಲ್ಲ. ಆರೋಗ್ಯ ಅಧಿಕಾರಿಗಳು ಬಂದು ಏನು ಪ್ರಾಬ್ಲಮ್ಮು, ಏನು ಈ ವಿಷಯ, ಏನು ವಿಚಾರ ಕೇಳಿದ್ರಾ? ಇಲ್ಲ. ಏಕಾಏಕಿ ಬಂದರು, ಒಂದು ನಾಲ್ಕು ಬಾಕ್ಸಿಂದ ಮಾಂಸ ತಗೊಂಡ್ರು, ಸೀದಾ ಹೋದರು ಪ್ಯಾಕ್ ಮಾಡಿಕೊಂಡು, ಜೊತೆಗೆ ಅಬ್ದುಲ್ ರಜಾಕ್ ಕರ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅಬ್ದುಲ್ ರಜಾಕಿಗೂ ಆ ಮಾಂಸಕ್ಕೂ ಏನು ಸಂಬಂಧ?
ಹ್ಞೂ ಹ್ಞೂ ಹ್ಞೂ
ಆ ಮಾಂಸ ಅಬ್ದುಲ್ ರಜಾಕ್ದಲ್ವಲ್ಲ, ಆದರೂ ಆತ ಅಲ್ಲಿಗೆ ಬಂದು ಕ್ಲೈಮ್ ಮಾಡಿದ್ದೇಕೆ?
ಹ್ಞೂ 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 ಹ್ಞೂ
ಅದಾದಮೇಲೆ ನಾನು ಹೋಗಬೇಕಾದ್ರೆ ಹೇಳಿದ್ದೀನಿ, ನೋಡಿ, ಯಾರಾದರೂ ನಿಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸರ್ಕಾರ ಇದು ನಮ್ಮದಿದೆ ಅಂತ ಹೇಳಿ ನೀವೇನಾದರೂ ಇದನ್ನು ತಿರುಚಲು ಪ್ರಯತ್ನ ಪಟ್ಟರೆ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ವಿಡಿಯೋ ಇದೆ, ನಾನು ಅದನ್ನು ಮಾಧ್ಯಮದ ಮುಂದೆ ಮತ್ತು ನಾಡಿನ ಜನರ ಮುಂದೆ ಇಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಹ್ಞೂ
ಅದು ರೆಕಾರ್ಡೆಡ್, ಅದೆಲ್ಲೂ ನಾನು ಎಲ್ಲೋ ಕದ್ದು ಮುಚ್ಚಿ ಹೇಳಿದ್ದಲ್ಲ, ಬಹಿರಂಗವಾಗಿ ಹೇಳಿದ್ದು.
ಹ್ಞೂ ಓಕೆ ಹ್ಞೂ
ಅದಾದ ಎರಡು ನಿಮಿಷದೊಳಗೆ ನನ್ನನ್ನು ಎತ್ತಾಕೊಂಡು ಸ್ಟೇಷನಿಗೆ ಎಳ್ಕೊಬರ್ತಾರೆ.
ಹ್ಞೂ
ನನಗೆ ಅಂದರೆ ನಡೆಸ್ಕೋಬಾರ್ದು ಆ ರೀತಿ, ಯಾವುದೇ ಹೋರಾಟಗಾರರನ್ನು ನಡೆಸ್ಕೊಳ್ತಾರೆ ಆ ರೀತಿ.
ಹ್ಞೂ ಹ್ಞೂ
ನಿಮ್ಮ ಪಾಲಿಗೆ ನಾವು ಹೋರಾಟಗಾರರು ಅಲ್ಲದೇ ಇರಬಹುದು, ಅಥವಾ ನೀವು ನಮ್ಮನ್ನು ಆ ರೀತಿ ನೋಡದೇ ಇರ್ಬೋದು.
ಹ್ಞೂ
ಸಮಾಜ ನೋಡಿದೆ, ಸಮಾಜದಲ್ಲಿ ಈಗ ಎಲ್ಲರೂ ಎಲ್ಲ ರೀತಿಯೂ ಒಪ್ಪಿಕೊಂಡಿಲ್ಲ, ಎಲ್ಲರನ್ನೂ ಎಲ್ಲ ರೀತಿಯಲ್ಲೂ ವಿರೋಧಿಸಿಲ್ಲ.
ಹ್ಞೂ
ನಮ್ಮನ್ನು ಒಪ್ಪಿಕೊಂಡು ಸಮಾಜದಲ್ಲಿ ಸಮಾಜ ಇದೆಯಲ್ಲ, ನಾವು ಹೋರಾಟಗಾರರೇ ಅಲ್ವಾ, ನಾವು ಅನೇಕ ವಿಚಾರಗಳಲ್ಲಿ ಹೋರಾಟ ಮಾಡಿರೋದ್ರಿಂದ ನೀವು ಆ ರೀತಿ ನೋಡದೇ ಇದ್ರೂ ಒಬ್ಬ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನಾಗಿ ನೋಡಿ ನೋಡಿದ್ರು, ಒಬ್ಬ ಪ್ರಜೆಯನ್ನಾಗಿ ಆದರೂ ನೋಡಿ ನೀವು ನಡೆಸ್ಕೋಬೋದು ಆ ರೀತಿ ನಿಮ್ಮ ಠಾಣೆ ಠಾಣೆಯಲ್ಲಿ.
ಹ್ಞೂ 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 ಹ್ಞೂ
ನೀವು ಎಷ್ಟು ಅವಮಾನ್ಯವಾಗಿ ನಡ್ಕೊಂಡ್ರಿ ಅಂತ ಅಂದರೆ, ನಾನು ಈಗಲೂ ಹೇಳ್ತಾ ಇದ್ದೀನಿ, C C T V footages, ಇಡೀ ಠಾಣೆಯ ಸಿ ಸಿ ಟಿ ವಿ ಫೋಟೇಜಸ್ನ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದಕ್ಕೊಂದು ಕತೆ ಕಟ್ಟಬೇಡಿ.
ಹ್ಮ್ ಹ್ಮ್ ಹ್ಮ್
ಇಡೀ ಸಿ ಸಿ ಟಿ ವಿ ಫೋಟೇಜಸ್ನ ನಾನು ಕೇಳ್ತೀನಿ, ನಾನು ಆರ್ ಟಿ ಐನಲ್ಲಿ ಕೇಳಬಹುದು, ನಾನು ಅದನ್ನು ಕೇಳ್ತೀನಿ. ನನಗೆ ಬೇಕು ಯಾವ ರೀತಿ ನೀವು ನಡೆಸ್ಕೊಂಡ್ರಿ ಅನ್ನೋದು ನನಗೆ ಬೇಕು.
ಹ್ಮ್ ಹ್ಮ್ ಯಾಕೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ?
ಅದು ಅದು ಕಾಂಗ್ರೆಸ್ ಸರ್ಕಾರ ಬಂದ ಕ್ಷಣದಿಂದನೂ ಕೂಡ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದೆ. ಕಾರಣ ಇಷ್ಟೇ, ಅವರು ಮೊದಲೇ ಬ ಅಧಿಕಾರಕ್ಕೆ ಬರಬೇಕಾದ್ರೆ ಪುನೀತ್ ಕೆರೆಹಳ್ಳಿನ ಮಟ್ಟ ಹಾಕ್ತೀವಿ ಅನ್ನೋ ಹೇಳಿಕೆ ಮೇಲೇನೆ ಅಧಿಕಾರಕ್ಕೆ ಬಂದಿತ್ತು.
ಇದು ರಾಜಕೀಯವಾಗಿ ನೀವು ಹೇಳ್ತಾ ಇದ್ದೀರಿ.
ರಾಜಕೀಯ ಅಲ್ಲ, ನಾನು ಹೇಳಿಕೆಗಳನ್ನೇ ಕೊಡ್ತೀನಿ.
ಓಕೆ.
ಜಮೀರ್ ಅಹಮದ್ ಸರ್, ನಮ್ಮ ಸರ್ಕಾರ ಬಂದ್ರೆ ಅವನನ್ನ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ ಹೇಳಿಕೆಗಳು ಇದಾವೆ.
ಹ್ಮ್ ಹ್ಮ್ ಯಾಕೆ ಯಾಕೆ
ಇದ್ರೀಶ್ ಪಾಷಾ ಪ್ರಕರಣ ಆದಾಗ ಅವರು ಅದನ್ನ ರಾಜಕೀಯವಾಗಿ ಬಳಸ್ಕೊಂಡು ಪುನೀತ್ ಕೆರೆಹಳ್ಳಿನ ಕೊಲೆಗಾರ ಅಂತ ಬಿಂಬಿಸಿ, ಅದನ್ನ ಕೊಲೆ ಅಂತ ಬಿಂಬಿಸಿ, ಅದು ಇನ್ನೂ ಚಾರ್ಜ್ ಶೀಟ್ ಲೆವೆಲಲ್ಲಿದೆ.
ಹ್ಮ್
ಈಗ ಒಂದು ಕೊಲೆ ಅಂತ ಯಾರು ಹೇಳ್ಬೇಕು? ಒಂದು ಮರಣೋತ್ತರ ಪರೀಕ್ಷೆ ಮಾಡಿದ ವೈದ್ಯರು ಹೇಳ್ಬೇಕು ಅಥವಾ ತನಿಖಾಧಿಕಾರಿಗಳು. ಇವರಿಬ್ರು ಹೇಳೋದಕ್ಕೆ ಮುಂಚೆ ಸರ್ಕಾರ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಅಜೆಂಡಾ ಫಿಕ್ಸ್ ಮಾಡಿತ್ತು, ಪುನೀತ್ ಕೆರೆಹಳ್ಳಿ ಕೊಲೆಗಾರ, ನಾವು ಅವನನ್ನು ಮಟ್ಟೆ ಹಾಕ್ತೀವಿ, ನೀವು ನಮಗೆ ಓಟ್ ಹಾಕಿ, ಬಿಜೆಪಿ ಸರ್ಕಾರದಲ್ಲಿ ಈ ರೀತಿ ಕೋಮುಗಲಭೆ ಆಗುತ್ತೆ, ಈ ರೀತಿ ಹಿಂದೂಗಳು ಮುಸಲ್ಮಾನರನ್ನು ಕೊಲ್ತಾರೆ ಅಂತ ಅಜೆಂಡಾ ಫಿಕ್ಸ್ ಮಾಡಿ ಎಂಟೈರ್ ಮತ ಬ್ಯಾಂಕ್ಗಳನ್ನು ತಗೊಂಡಿತ್ತು. ಅದು ಅಧಿಕಾರಕ್ಕೆ ಬಂದ ಕ್ಷಣದಲ್ಲೇ ಪುನೀತ್ ಕೆರೆಹಳ್ಳಿನ ಬಂಧನ ಮಾಡಬೇಕು. ಈಗ ಓಟ್ ಹಾಕ್ದವ್ರು ಕೇಳೋದಿಲ್ವಾ, ಪುನೀತ್ ಕೆರೆಹಳ್ಳಿಗೆ ಏನ್ ಮಾಡಿದ್ರಿ ನೀವು? ಈಗ ಅವ್ರು ಫಿಕ್ಸ್ ಆಗಿದ್ದಾರೆ, ಹೇಗಾದ್ರೂ ಸರಿ ಪುನೀತ್ ಕೆರೆಹಳ್ಳಿನ ಯಾವುದಾದ್ರೂ ಪ್ರಕರಣಗಳಲ್ಲಿ ಫಿಕ್ಸ್ ಮಾಡಬೇಕು. ಒಂದಲ್ಲ ಒಂದು ಒಂದಲ್ಲ ಒಂದು ಸುಳ್ಳು ಕೇಸುಗಳನ್ನು ಹಾಕ್ತಾರೆ, ಜೈಲಿಗೆ ಕಳಿಸ್ತಾನೆ ಇದ್ದಾರೆ. ಈಗ ನಾವು ಹೋರಾಟಕ್ಕೆ ಯಾವತ್ತೂ ಹಿಂದೆ ಸರಿದಿಲ್ಲ. ನಾನು ಹೋರಾಟ ಏನು ಮಾಡಬೇಕು, ನೀವು ಎಷ್ಟೇ ನನ್ನನ್ನು ಕೆಟ್ಟದಾಗಿ ಬಿಂಬಿಸಿ, ರಾಜ್ಯದ ಜನಕ್ಕೆ ನೀವು ಎಷ್ಟೇ ಕೆಟ್ಟದಾಗಿ ನನ್ನನ್ನು ತೋರಿಸಿ, ನನ್ನ ಮೇಲೆ ಇನ್ನೇ ಎಷ್ಟೇ ಕೇಸ್ ಹಾಕಿ, ನ್ಯಾಯಾಲಯ ಇದೆ, ಅಲ್ಲಿ ಹೋಗ್ತೀವಿ, ನ್ಯಾಯಾಧೀಶರಿದ್ದಾರೆ, ಅವ್ರ ಮುಂದೆ ನಿಂತ್ಕೊಳ್ತೀವಿ, ಅವ್ರು ಅದರ ಸಾಧಕ ಬಾಧಕ ಸತ್ಯ ಸತ್ಯತೆಯನ್ನು ನೋಡ್ತಾರೆ, ಯಾವುದು ಮಿಥ್ಯ ಯಾವುದು ಸತ್ಯ ಅನ್ನೋದನ್ನು ನೋಡಿ ತೀರ್ಪು ಕೊಟ್ಟೇ ಕೊಡ್ತಾರೆ. ನನಗೆ.